ಮೊದಲ ಏಳು ಮಕ್ಕಳು ಸತ್ತಾಯಿತು, ಆದರೆ ಎಂಟನೇದು ನನ್ನ ಸಾವಿನ ದೇವತೆ. ನಿನಗೆ ನನ್ನ ಆಜ್ಞೆ, ಕಳೆದ ಹತ್ತು ದಿನಗಳಲ್ಲಿ ಜನಿಸಿದ ಎಲ್ಲ ಮಕ್ಕಳನ್ನು ಕೊಂದು ಹಾಕು. ಆಗ ನನ್ನ ಸಾವಿನ ದೇವತೆ ಅವುಗಳಲ್ಲಿ ಒಂದಾಗಿರುವುದು ಖಚಿತ.
ಈ ಭೂತನ ಬಗ್ಗೆ ಗೊತ್ತಿಲ್ಲದೆ ಇರೋರು ಮಾತ್ರ ಇಂತಹ ಕ್ರೂರ ಕೆಲಸ ಮಾಡುವುದಕ್ಕೆ ಆಜ್ಞೆ ಮಾಡೋದು. <laughs> ಆದ್ರೆ ಇವಳಿಗೆ ಇಂತಹ ಕೆಲಸ ಮಾಡುವುದಕ್ಕೆ ತುಂಬಾ ಸಂತೋಷ ಆಗುತ್ತೆ.
ನನ್ ಮಗು ಎಲ್ಲಿ? ನನ್ ಮಗು ಎಲ್ಲಿ?
ನನ್ ಮಗು. ನೀವು ನೋಡಿದ್ರಾ ನಂದ ಮತ್ತೆ ಯಶೋದೆಯ ಮುದ್ದು ಕಂದನನ್ನ? ಕೃಷ್ಣ ಅವನು ಮುದ್ದಾಗಿಲ್ವಾ?
ಹಾಗಾದರೆ ಅದು ಇವನೇ ಆಗಿರಬೇಕು. ಆದರೆ ಅವನು ಶಕ್ತಿಶಾಲಿಯಾಗಿದ್ದರೆ ಅವನು ಅಪಾಯಕಾರಿಯೂ ಆಗಿರುತ್ತಾನೆ. ನಾನು ಅವನಿಗೆ ತಯಾರಾಗಬೇಕು. <laughs> ಹಾ, ಹೌದು, ನಿನ್ನಲ್ಲಿರೋ ವಿಷಾನೇ ನನ್ನ ಕೆಲಸಕ್ಕೆ ಬೇಕಾಗಿರೋದು. ಕಂಸನ ಈ ಸಾವಿನ ದೇವತೆಯ ಅಂತ್ಯ ಆಗೇ ಆಗುತ್ತೆ. ಅದು ಅವನು ಈ ನನ್ನ ವಿಷದ ಹಾಲು ಕುಡಿದರೆ. <laughs> ಈ ಹಳ್ಳಿಯ ಜನರು ಇಷ್ಟಪಡುವ ಆ ಮಗುವಿಗೆ ನಾನು ತೊಂದರೆ ಮಾಡಿದೆ ಅಂತ ನನ್ನನ್ನು ಸುಮ್ಮನೆ ಬಿಡುವುದಿಲ್ಲ. <laughs> ಆದ್ರೆ ಅವರು ಸುಂದರವಾದ ಹೆಂಗಸನ್ನು ಏನಾದ್ರೂ ಮಾಡ್ತಾರಾ?
ನೀನು ನೋಡ್ಕೊಂಡು ಬರೋದಕ್ಕೆ ಆ? ಹಾ? ಹ್ಮ್.
ಕೃಷ್ಣ ಎನ್ನುವ ಮಗು ಎಲ್ಲಿ ಇರುವುದು? ಆ, ಧನ್ಯವಾದ.
ಖಂಡಿತ ಅವಳು ಅದೃಷ್ಟ ದೇವತೆನೇ ಇರಬೇಕು.
ಹೌದು, ಇಂತಹ ಸೌಂದರ್ಯವನ್ನು ನಾನು ಎಲ್ಲೂ ನೋಡಿಲ್ಲ.
ಓಹ್, ಎಷ್ಟು ಮುದ್ದಾಗಿದ್ದಾನೆ ಅವನು.
ಎಷ್ಟು ಚೆನ್ನಾಗಿದ್ದಾನೆ. ಅವನು ನನ್ನ ಮಗ ಆಗಿದ್ದರೆ.
ಮುದ್ದು ಕಂದ. ಓ.
ಓ.
ಹ್ಮ್.
ನೀನು ಮೂರು ಲೋಕದ ದೇವತೆನಾ?
ನೀನು ಕೃಷ್ಣನಿಗೆ ಆಶೀರ್ವಾದ ಮಾಡೋಕೆ ಬಂದಿದ್ದೀಯಾ? ಯಾರು ನೀನು? ನಮ್ಮ ಮನೆಗೆ ಯಾಕೆ ಬಂದಿದ್ದೀಯಾ?
ನಾನು ಸ್ವರ್ಗಲೋಕದವಳು. ನನ್ನ ಈ ಎದೆ ಹಾಲನ್ನು ಕುಡಿಸಿದರೆ ನಿಮ್ಮ ಕೃಷ್ಣನ ಆಯಸ್ಸು ಜಾಸ್ತಿ ಆಗುವುದು.
ಹಾ.
ಈ ಮಗು ತುಂಬಾ ಶಕ್ತಿಶಾಲಿ. ಇವನು ಇಡೀ ವಿಶ್ವವನ್ನೇ ನಾಶ ಮಾಡಬಲ್ಲ. ನಾನು ಹುಷಾರಾಗಿ ನನ್ನನ್ನು ಕೊಲ್ಲುವ ಮುಂಚೆ ಅವನನ್ನು ಕೊಲ್ಲಬೇಕು.
ಅವಳು ತಾಯಿ ಪಾರ್ವತಿನಾ? ಎಲ್ಲ ಶಕ್ತಿಗಳು ಅವಳ ಬಳಿಯೇ ಇದ್ದ ಹಾಗಿದೆ.
ಅವಳು ಎಂತಹ ದೇವತೆ, ನಮ್ಮ ಕೃಷ್ಣನಿಗೆ ಆಶೀರ್ವಾದ ಮಾಡೋಕೆ ಬಂದಿದ್ದಾಳೆ.
ಅಷ್ಟೇ ಕೃಷ್ಣ, ಈ ಎಲ್ಲ ಹಾಲು ಕುಡಿ. ಆಮೇಲೆ ಈ ಪುಟ್ಟ ದೇವತೆ ಶಾಶ್ವತವಾಗಿ ಮಲಗುತ್ತಾನೆ. ಹ್ಮ್. ಆ, ಆ, ನಿಲ್ಲಿಸು, ಬೇಡ. ನೀ ನೀ ನನ್ ಜೀವ ತೆಗಿತಾ ಇದೀಯಾ? ಬಿಡು ನನ್ನ ಕೃಷ್ಣ, ಬಿಡು ನನ್ನ. ಆ, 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 ಆ,
ಹ? ಹ? ಆ? ಹ? ಕೃಷ್ಣ, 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 ಕೃಷ್ಣ,
ಕೃಷ್ಣ,
ಕೃಷ್ಣ, ಕೃಷ್ಣ,
ಕೃಷ್ಣ,
ಕೃಷ್ಣ.
ಅವಳು ರಾಕ್ಷಸಿ.
ಕೃಷ್ಣ ಎಲ್ಲಿ?
ಅಲ್ಲಿ ಮೇಲೆ.
ಕೃಷ್ಣ, ಕೃಷ್ಣ.
ಈಗ ನೋಡು ಯಶೋಧ, ನಿನ್ನ ಮಗು ಕೃಷ್ಣ ತುಂಬಾ ಶಕ್ತಿಶಾಲಿ ಮಗುವಾಗಿದ್ದಾನೆ ಇಡೀ ಬೃಂದಾವನದಲ್ಲಿ.
ಓ ಕೃಷ್ಣ, ನಾನು ನಿನ್ನನ್ನ ಹೇಗೆ ಅನುಮಾನಿಸ್ಲಿ? ನೀನು ನಿಜಕ್ಕೂ ಇಡೀ ಜಗತ್ತಿನಲ್ಲಿಯೇ ಅತಿ ಶಕ್ತಿಶಾಲಿ ಮಗು. ಹ್ಮ್.